ಹಾಯ್, ಹಲೋ, ನಮಸ್ಕಾರ, welcome back to my channel. ನುಗ್ಗೆ ಸೊಪ್ಪನ್ನು ಅತ್ತೆ ಬಿಡಿಸಿ ಕೊಟ್ಟಿದ್ದರು ಉಪ್ಸಾರು ಮಾಡೋದಕ್ಕೆ ಅಂತ. ಇವಾಗ ಅದನ್ನು ನಾನು ಎತ್ತಿ ಇಟ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ಆವಾಗವಾಗ ನಮ್ಮ ಊಟದಲ್ಲಿ ಈ ನುಗ್ಗೆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇರ್ತೀವಿ. ಯಾವುದಾದ್ರೂ ರೂಪದಲ್ಲಿ ಪಲ್ಯ ಆಗಿರ್ಬೋದು, ಹಾಗೆಯೇ ಉಪ್ಸಾರು ಆಗಿರ್ಬೋದು, ಯಾವ ಯಾವ ಈ ಥರ ಸಾಂಬಾರುಗಳು ಅಥವಾ ಪಲ್ಯಗಳನ್ನ ಮಾಡಿಕೊಂಡು ನುಗ್ಗೆ ಸೊಪ್ಪಿಂದ ಊಟನ ಮಾಡ್ಕೊಳ್ತಾ ಇರ್ತೀವಿ ಆವಾಗವಾಗ. ನಮ್ಮ ಶರೀರದಲ್ಲಿ ರಕ್ತ ಅಂದರೆ ಹಿಮೋಗ್ಲೋಬಿನ್ ಪ್ರಮಾಣನ ಕೂಡ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಆವಾಗವಾಗ ನಮ್ಮ ಊಟದಲ್ಲಿ ಈ ಥರ ನುಗ್ಗೆ ಸೊಪ್ಪನ್ನು ನಾವು ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಬೌಲ್ಗೆ ಉಪ್ಸಾರು ಮಾಡೋದಕ್ಕೆ ಅಂತ ಹಸ್ರು ಕಾಳನ್ನ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಹಸಿರು ಕಾಳನ್ನ ಎರಡರಿಂದ ಮೂರು ಸಲ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಈ ಥರ ವಾಶ್ ಮಾಡಿಕೊಂಡು ಆಮೇಲೆ ಪಾತ್ರೆಗೆ ಸೇರಿಸ್ಕೊಳ್ಬೇಕು. ಸೊ ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಹಾಗೆಯೇ ಮಧ್ಯಾಹ್ನ ನನ್ನ ಫ್ರೆಂಡು ಒಬ್ಬರು ಫೋನ್ ಮಾಡಿ ಹೇಳಿದರು. ಅಂದರೆ ಫ್ರೆಂಡ್ ಅಂದರೆ ಸ್ವಲ್ಪ ಆತ್ಮೀಯರೇ. ಸೊ ನನಗೆ ಬೇಕಾದಂಥ ಫ್ರೆಂಡ್ ಹೇಳಿದರು, ಮನೇಲಿ ಏನೋ ಒಂಥರ ಜಗಳ, ಹಸ್ಬೆಂಡ್ ಮತ್ತು ವೈಫ್ಗೆ ಏನೋ ಒಂಥರ ಕಿರಿಕಿರಿ ಜಗಳ ಈ ಥರ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ನನಗೆ ಅದನ್ನು ಕೇಳಿ ತುಂಬಾ ಬೇಜಾರಾಯಿತು. ಸೊ ಹಸ್ಬೆಂಡ್ ವೈಫ್ ಅಂತಂದಮೇಲೆ ಜಗಳ ಇದ್ದಿದ್ದೇ. ಯಾರ ಮನೇಲಿ ತಾನೇ ಜಗಳ ಇಲ್ಲ ಹೇಳಿ? ಎಲ್ಲರ ಮನೇಲೂ ಜಗಳ ಇದ್ದಿದ್ದೇ. ಆದರೆ ಜಗಳ ಮಿ ಜಗಳ ಮಿತಿ ಮೀರಿ ಹೋಗಬಾರ್ದು. ಒಂದಿನ ಜಗಳ ಆಡ್ತೀವ, ಕೂತು ಸಮಾಧಾನದಿಂದ ಇಬ್ಬರು ಒಬ್ರಿಗೊಬ್ಬರು ಅರ್ಥನ ಮಾಡಿಕೊಂಡು ಇಲ್ಲಿ ನಾವು ಲೈಫ್ನ ಲೀಡ್ ಮಾಡಬೇಕಾಗತ್ತೆ.
ಸೊ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂದರೆ ಸೊ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಏನಾದರೂ ಒಂದು, ಎಲ್ಲರೂ ಚೆನ್ನಾಗೇ ಇರ್ತಾರೆ, ಯಾವಾಗಲೂ ಚೆನ್ನಾಗೇ ಇರ್ತೀವಿ, ಏನು ಜಗಳ ಇಲ್ಲ ಏನಿಲ್ಲ ಅನ್ನೋ ಹಾಗೆ ಇಲ್ಲ. ಯಾವತ್ತಾದರೂ ಒಂದಿನನಾದರೂ ಜಗಳ ಅನ್ನೋದು ಬತ್ತೆ ಬಂದೇ ಬರುತ್ತೆ. ಅಂತಂದರೆ ಮಾತಿಗೆ ಮಾತು, ಇಲ್ಲ ಇವ್ರು ಮಾಡಿದ್ದು ಸರಿ ಇರ್ಬೋದು, ಇಲ್ಲ ಅವ್ರು ಮಾಡಿದ್ದು ಸರಿ ಇರ್ಬೋದು. ಒಂದೊಂದು ಸಲ ಹಸ್ಬೆಂಡ್ದೇ ತಪ್ಪಿರುತ್ತೆ, ಒಂದೊಂದು ಸಲ ವೈಫ್ದೇ ತಪ್ಪಿರುತ್ತೆ. ಸೊ ಕೂತು ಮಾತಾಡಿಕೊಂಡು ಒಂದು ಸಲ್ಯೂಷನ್ ಅಂತ ಇದ್ದೇ ಇರುತ್ತೆ. ಯಾವುದೇ ಸಮಸ್ಯೆಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನಾವು ತಾಳ್ಮೆಯಿಂದ ಅದನ್ನು ಹುಡುಕೊಳ್ಬೇಕೇ ಹೊರತು ಜಾಸ್ತಿ ಮಿತಿ ಮೀರಿ ನಾವು ಆ ಥರ ಮಾಡೋಕ್ಕೋದ್ರೆ, ಜಾಸ್ತಿ ಮಾತಿಗೆ ಮಾತು ವಾದ ವಿವಾದಗಳು ನಡೀತಾ ಹೋದರೆ ಸಂಸಾರ ಯಾವತ್ತೂ ಸುಖಕರವಾಗಿರಲ್ಲ. ಸೊ ಅದರಿಂದ ನನ್ನ ಫ್ರೆಂಡ್ಗೆ ಹೇಳಿದೆ, ಸ್ವಲ್ಪ ನಾವೇ ತಾಳ್ಮೆಯಿಂದ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಸ್ವಲ್ಪ ದಿನ ಕಾಯಿ, ಹೇಳೋ ಥರದಲ್ಲಿ ಹೇಳಬೇಕು ಅವ್ರಿಗೆ. ಇಲ್ಲ ನೀವು ತಪ್ಪು ಮಾಡ್ತಾಯಿದ್ದೀರಾ, ಫಸ್ಟು ಬಿಟ್ಟು ಕೊಡಬೇಕು. ಬಿಟ್ಟುಕೊಟ್ಟು ಆಮೇಲೆ ನಾವು ಅವ್ರಿಗೆ ಅವ್ರ ತಪ್ಪನ್ನು ಅವ್ರಿಗೆ ಮು ಅರಿವು ಮೂಡಿಸ್ಬೇಕು. ಇಲ್ಲಾಂದರೆ ನಿಮ್ಮದೇನಾದರೂ ತಪ್ಪಿದೆಯೋ ಸ್ವಲ್ಪ ನೀನೇ ತಿದ್ಕೋ, ಆ ಥರ ಎಲ್ಲ ಸಜೆಷನ್ ನನ್ನ ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ನಾನು ಈ ಥರ ಸಜೆಷನ್ ಅವ್ರಿಗೆ ಕೊಟ್ಟೆ.
ಸೊ ನೋಡಿ, ಇವಾಗ ಹಸಿರು ಕಾಳನ್ನ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಹಸಿರು ಕಾಳನ್ನ ಪಾತ್ರೆಗೆ ಹಾಕಿ ಫ್ರೈ ಮಾಡಿಕೊಂಡು ಇವಾಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಸಿರು ಕಾಳು ಚೆನ್ನಾಗಿ ಬೇಯಬೇಕು. ಸೊ ಸಂಸಾರ ಅಂದಮೇಲೆ ಹಾಗೆಯೇ ಇಲ್ಲಿ ಹಸಿರು ಕಾಳನ್ನ ಚೆನ್ನಾಗಿ ಬೇಯೋಕ್ಕೆ ಇಟ್ಟು ಅನ್ನ ಕೂಡ ಮಾಡ್ಕೊಳ್ಳೋದಕ್ಕೆ ಕುಕ್ಕರ್ಗೆ ಅನ್ನನ ಮಾಡಿ ಮಾಡ್ಕೊಳ್ಳೋದಕ್ಕೆ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ನಾನು ಕುಕ್ಕರಲ್ಲೇ ರೈಸ್ನ ಮಾಡ್ಕೊಳ್ತೀನಿ. ಸೊ ನೋಡಿ, ಇವಾಗ ಒಂದು ಲೋಟದಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರಲ್ಲಿ ಅನ್ನ ಮಾಡ್ಕೊಳ್ತಾ ಇದ್ದೀನಿ.
ದೊಡ್ಡವ್ರು ಹೇಳ್ತಾರೆ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ. ಅಂತಂದರೆ ಋಣ ಇಲ್ಲದೇ ನಮಗೆ ಯಾವುದು ಕೂಡ, ಯಾವ ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಏನೂ ಕೂಡ ದೊರೆಯೋದಿಲ್ಲ. ನಮಗೆ ಋಣ ಇರಬೇಕು ಅದರಲ್ಲಿ, ಆಗಿದ್ರೇ ನಮಗೆ ಅದೇ ಅದು ಸಿಕ್ಕೋದು, ಅದು ದಕ್ಕೋದು ಅಂತ ಹೇಳ್ತಾರೆ. ಸೊ ಅದೇ ಥರ ಕೆಲವು ಸಂಬಂಧಗಳು ಹೇಗೆ ಅಂತಂದರೆ, ಈಗ ಅಪ್ಪ ಅಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ ಇದೆಲ್ಲ ಸೊ ಮೊದಲೇ ನಮಗೆ ಇರುತ್ತೆ. ಆ ಸಂಬಂಧಗಳೆಲ್ಲ ಹುಟ್ಟಿದಾಗಿನಿಂದ ನಮ್ಮ ಜೊತೆಗೆ ಇರುತ್ತೆ. ಅದೇ ಗಂಡ ಹೆಂಡ್ತಿ ಅನ್ನೋ ಸಂಬಂಧ ಮಾತ್ರ ನಾವು ಅದನ್ನು ಹುಡುಕ್ಕೊಳ್ಳೋದು. ಅಂತಂದರೆ ನಮಗೆ ಇಂಥವರೇ ಪಾರ್ಟ್ನರಾಗಿ ಬರಬೇಕು, ಇಂಥವರೇ ನಮಗೆ, ಇಂಥವ್ರ ಜೊತೆ ನಾವಿದ್ದರೆ ನಮ್ಮ ಲೈಫ್ ಲೀಡ್ನ ಲ ನಮ್ಮ ಲೈಫ್ ಚೆನ್ನಾಗಿರುತ್ತೆ, ನಾವು ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಬೋದು ಅನ್ನೋ ಕನಸುಗಳು ಕೂಡ ಇರುತ್ತೆ. ಸೊ ಅದರಿಂದ ಒಂದೇ ಒಂದು ಸಂಬಂಧ ನಾವು ಹುಡುಕಿ ನಮ್ಮ ನಿರ್ಧಾರ, ನಮ್ಮ ಒಂದು ಡಿಸಿಷನ್ ಮೇಲೆ ನಿಂತಿರೋದು ಅಂತಂದರೆ ಗಂಡ ಹೆಂಡ್ತಿ ಸಂಬಂಧ. ಅಂದರೆ ವೈಫ್ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರೋದು, ಒಬ್ಬರನ್ನ ಒಬ್ಬರು ಹುಡ್ಕೊಳ್ಳೋದು ಅಂದರೆ ಇದೇ ಸಂಬಂಧ. ಅದೇ ತಂದೆ ತಾಯಿ, ಅಕ್ಕ ತಮ್ಮ ಎಲ್ಲ ನಾವು ಹುಡುಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಮೊದಲೇ ನಮಗೆ ಅದೆಲ್ಲ ದೇವರು ನಿಶ್ಚಯ ಮಾಡಿರ್ತಾನೆ, ಇಂಥವ್ರ ಮಗಳಾಗಿ ಇವರೇ ಇರಬೇಕು, ಇಂಥ
ಇಂಥವರೇ ನಮಗೆ ಅಪ್ಪ ಅಮ್ಮ ಆಗಿ ಬರಬೇಕು, ಇಂಥವರೇ ನನ್ನ ಅಣ್ಣ ತಂಗಿಯಾಗಿ ಬರಬೇಕು ಅಂತ ನಾವು ಯಾವತ್ತೂ ನಿರ್ಧಾರ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಸಂಬಂಧಗಳು ಮೊದಲೇ ನಮಗೆ ನಿರ್ಧ ನಿರ್ಧರಿಸಿರುತ್ತೆ, ಇಂಥವ್ರ ಮಕ್ಕಳು ಇವರೇ ಅಂತ ಅದು ನಿರ್ಧಾರ ಆಗಿಬಿಟ್ಟಿರುತ್ತೆ. ಹಾಗೆಯೇ ಗಂಡ ಹೆಂಡ್ತಿ ಸಂಬಂಧ ಕೂಡ, ಗಂಡನಿಗೆ ಹೆಂಡ್ತಿ ಸಿಕ್ಕಿರೋದು, ಹೆಂಡ್ತಿಗೆ ಗಂಡ ಸಿಕ್ಕಿರೋದು ಸುಮ್ಮ ಸುಮ್ಮನೆ ಅದೆಲ್ಲ ಆಗುವಂಥ ಕೆಲಸ ಅಲ್ಲ. ಅಂದರೆ ದೇವರು ಏನೋ ಒಂದು ನಿಶ್ಚಯ ಮಾಡಿರ್ತಾರೆ, ಸೊ ಋಣ ಇರುತ್ತೆ. ಅದಕ್ಕೋಸ್ಕರನೇ ಋಣಾನುಬಂಧ ರೂಪೇಣ ಪಸಿಪತ್ ಪಶುಪತ್ನಿ ಸುತಾಲಯ ಅಂತ ಹೇಳೋದು. ಸೊ ನನ್ನ ಪ್ರಕಾರ ಋಣ ಅದೆಲ್ಲ ಋಣಾನುಬಂಧ ಅಂತ ನಾನು ನಂಬ್ತೀನಿ. ಸೊ ಇವಾಗ ನೋಡಿ, ನಾನು ನುಗ್ಗೆ ಸೊಪ್ಪನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಸಿರು ಕಾಳು ಹಸಿರು ಕಾಳು ಮತ್ತು ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋದಕ್ಕೆ ಇಲ್ಲಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ನುಗ್ಗೆ ಸೊಪ್ಪನ್ನು. ಸೊ ಅದಕ್ಕೋಸ್ಕರನೇ ಗಂಡ ಹೆಂಡತಿ ಸಂಬಂಧ ಅನ್ನೋದು ಒಂದು ಪವಿತ್ರವಾದ ಒಂದು ಪವಿತ್ರವಾದಂಥ ಒಂದು ಬಂಧ. ಸೊ ಅದರಲ್ಲಿ ಏನೋ ಒಂದು ಸಮಸ್ಯೆಗಳು, ಏನೋ ಒಂದು ತೊಂದರೆಗಳು, ಏನೋ ಒಂದು ಜಗಳಗಳು ಬಂದರೂ ಕೂಡ ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಸೊ ಆಗಲೇ ನಮ್ಮ ಒಂದು ಜೀವನಕ್ಕೆ ಅರ್ಥ ಸಿಗೋದು. ನಾನು ಹೇಳಿದೆ ಅವ್ರಿಗೆ, ಸೊ ನೀವು ಏನೋ ಒಂದು ಸಮಸ್ಯೆಯಲ್ಲಿದ್ದೀರಾ ಅಂದ್ರೆ ಕೂತು ಮಾತಾಡಿಕೊಂಡು ಅದನ್ನು ಬಗೆಹರಿಸ್ಕೊಳ್ಳೋಕೆ ನೋಡಿ. ಇಲ್ಲ ಅಂತಂದರೆ ಗಂಡ ಆದವರು ಕೂಡ ಹೆಂಡ್ತಿನ ಅಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಚಿಕ್ಕ ವಯಸ್ಸಿನಿಂದ ಅಪ್ಪ ಅಮ್ಮನ ಜೊತೆ, ಅಕ್ಕ ತಂಗಿ ಜೊತೆ, ಅಣ್ಣ ತಮ್ಮನ ಜೊತೆ ಬೆಳೆದು, ಸೊ ಏನೋ ಒಂದು ಸ್ವಲ್ಪ ಏಜ್ ಆದಮೇಲೆ ಮದುವೆ ಟೈಮ್ ಬಂದಾಗ ಮದುವೆ ಮಾಡಿ ಕಳಿಸಿರ್ತಾರೆ ಅಲ್ವಾ, ಅವರನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ಬೇಕು. ವೈಫ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಸೊ ಅವರು ಅಲ್ಲಿಂದ ತಮ್ಮ ಬಂಧಗಳನ್ನೆಲ್ಲ ಕಳಚ್ಕೊಂಡು ಗಂಡನ ಮನೆಗೆ ಏನೋ ಒಂದು ಕನಸುಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಸೊ ನಾವು ಹಾಗಿರಬೇಕು, ಹೀಗಿರಬೇಕು ಅಂತೆಲ್ಲ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಸೊ ಅಂಥದ್ದನ್ನು ಗಂಡ ಆದವರು ಅರ್ಥ ಮಾಡಿಕೊಂಡು ಸೊ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋದು ಅವರ ಕರ್ತವ್ಯ. ಅಷ್ಟು ವರ್ಷದಿಂದ ಇದ್ದಂಥ ಬಂಧನೆಲ್ಲ ತೊರೆದು ಗಂಡನ ಮನೆಗೆ ಬಂದಿರ್ತಾರೆ. ಸೊ ನನಗೋಸ್ಕರ ನನ್ನ ವೈಫ್ ಬಂದಿರ್ತಾರೆ, ಅವರನ್ನು ನಾನು ಎಷ್ಟು ಮಟ್ಟಿಗೆ ನೋಡ್ಕೊಳ್ಬೇಕು ಅನ್ನೋ ಒಂದು ಜ್ಞಾನ ಅವರಲ್ಲಿರಬೇಕು ಅಲ್ವಾ. ಸೊ ಸೊ ಚೆನ್ನಾಗಿ ನೋಡ್ಕೊಳ್ಳಿ ಅಂದ ತಕ್ಷಣ ಯಾವಾಗಲೂ ಅವ್ರ ಮಾತನ್ನೇ ಕೇಳಿ, ವೈಫ್ ಮಾತನ್ನೇ ಕೇಳಿ, ಅವ್ರು ಹೇಳ್ದಂಗೆ ಅಂದರೆ ಕೇಳಿ ಅವ್ರ ಕೆಲಸಗಳನ್ನು ಮಾಡಿಕೊಡಿ ಅಂತ ನಾನು ಏನು ಹೇಳ್ತಾ ಇಲ್ಲ. ಸೊ ಅಟ್ಲೀಸ್ಟ್ ಸ್ವಲ್ಪ ಹೊತ್ತಾದರೂ ಅವ್ರ ಜೊತೆ ಅವ್ರ ಕಷ್ಟ ಸುಖನ ಕೇಳಿ ಕೂತು, ಸೊ ಒಂದು ಹತ್ತು ನಿಮಿಷ ದಿನದಲ್ಲಿ ಒಂದು ಹತ್ತು ನಿಮಿಷ ಆದರೂ ಅವ್ರ ಜೊತೆ ಮಾತಾಡಿ ಕೂತು, ಆಗ ಅವ್ರಿಗೂ ಕೂಡ ಅವ್ರು ಮಾಡಿರೋ ಅಡುಗೆಗಳನ್ನು ಅಡುಗೆಗಳನ್ನು ಪರವಾಗಿಲ್ಲ ಚೆನ್ನಾಗಿದೆ ಅಂತ ಒಂದು
ಒಂದು ಪ್ರಶಂಸೆನ ಕೊಡಿ ಅವ್ರಿಗೆ, ಒಂದು ಅಪ್ರಿಷಿಯೇಟ್ ಮಾಡೋದನ್ನು ಕಲೀರಿ.
ಅವರು ಮಾಡಿರ್ತಕ್ಕಂಥ ಅಡುಗೆಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಗೌರವನ ಗೌರವನ ಕೊಡಿ. ಸೊ ಆವಾಗ ಅವ್ರಿಗೂ ಕೂಡ ಖುಷಿಯಾಗುತ್ತೆ, ಓ ಪರವಾಗಿಲ್ಲ ನಾವು ಕಷ್ಟಪಟ್ಟು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅವ್ರ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಅದನ್ನು ನಾನಿಲ್ಲಿ ಹೇಳ್ತಾ ಇರೋದು. ಅವರ ಅಪ್ಪನೂ ಅವರ ಅಪ್ಪ ಅಮ್ಮನೂ ಕೂಡ ಅವರನ್ನು ತವರಲ್ಲಿ ಅಷ್ಟೇ ಚೆನ್ನಾಗಿ ಬೆಳೆಸಿರ್ತಾರೆ ಅಲ್ವಾ. ಸೊ ಆ ಬೆಳೆದಂಥ ಹೆಣ್ಮಗಳನ್ನ ನಮ್ಮ ಮನೆಗೆ ಮದುವೆ ಆಗಿ ಬಂದಿದ್ದಾರೆ ಅಂತ ಸೊ ಜಾಸ್ತಿ ಕಡೆಗಣಿಸೋದಲ್ಲ ಅಥವಾ ಕೀಳಾಗಿ ನೋಡೋದಲ್ಲ. ಅದೇ ತನ್ನ ತಮ್ಮ ಮನೆಯವರ ಮುಂದೆ ಅವ್ರನ್ನ ಕೀಳಾಗಿ ನೋಡಬಾರ್ದು, ಇವ್ರದ್ದೇ ತಪ್ಪು ಅನ್ನೋ ಥರ ಇರಬಾರ್ದು. ಏನೇ ಇದ್ದರೂ ಕೂಡ ತಪ್ಪು ಮಾಡಿದರೆ ಅವರು ಬೇರೆ ಸಪ್ರೇಟಾಗಿ ಹೋಗಿ ಹೇಳ್ಬೇಕು ಹೊರ್ತು ಜನರ ಮುಂದೆ ಅವ್ರಿಗೆ ಅವಮಾನ ಮಾಡಬಾರ್ದು. ಅದಕ್ಕೆ ಆದ್ದರಿಂದ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಅದೇ ಥರ ಗಂಡ ತಪ್ಪು ಮಾಡಿದ್ರೆ ಹೆಂಡ್ತಿ ಎಲ್ಲಿಗೆ ಹೋಗಿ ಹೇಳಬೇಕು, ಎಲ್ಲಿ ನ್ಯಾಯ ಕೇಳಬೇಕು ಅಲ್ವಾ. ಈ ಕಡೆ ಅಪ್ಪ ಅಮ್ಮನ ಜೊತೆ ಕೂಡ ಹೇಳೋಕ್ಕಾಗಲ್ಲ, ನನ್ನ ಗಂಡ ಈ ಥರ ಈ ಥರ ಇದ್ದಾರೆ ಅಂತ ಕೂಡ ಅವರು ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ತಮ್ಮ ತಪ್ಪನ್ನು ಎಷ್ಟೇ ಇದ್ದರೂ ಕೂಡ ಗಂಡ ಆಗಲಿ ಹೆಂಡ್ತಿ ಆಗಲಿ ತಪ್ಪು ಮಾಡೋದು ಸಹಜ. ಅದನ್ನು ತಿದ್ದುಕೊಂಡು ಹೊಂದಾಣಿಕೆಯಿಂದ ಸಂಸಾರನ, ನಮ್ಮ ಸಂಸಾರನ ನಾವೇ ಸರಿ ಮಾಡಿಕೊಳ್ಬೇಕು. ಬೇರೆ ಯಾರೋ ಮೂರನೇ ವ್ಯಕ್ತಿ ಬಂದು ಕೂಡ ಇಲ್ಲಿ ನಮ್ಮ ಸಂಸಾರನ ಅವರು ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಮ್ಮ ಒಂದು ಸಮಸ್ಯೆ ಏನಿದೆಯೋ ನಮಗೆ ಗೊತ್ತಿರುತ್ತೆ. ಸೊ ಅದರಿಂದ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರೋರು ತಮ್ಮ ಸಮಸ್ಯೆಗಳನ್ನ ತಾವೇ ಬಗೆಹರಿಸ್ಕೊಂಡು ತಮ್ಮ ಲೈಫನ್ನ ಲೀಡ್ ಮಾಡ್ಕೊಳ್ಬೇಕಾಗುತ್ತೆ. ಇರೋದೊಂದೇ ಜೀವನ. ಸೊ ಜೀವನನ ನೆಮ್ಮದಿಯಿಂದ, ತೃಪ್ತಿಕರವಾಗಿ, ಸಂತೋಷದಿಂದ ಜೀವನನ ನಡೆಸೋಣ ಅಂತ ನಾನು ಇಲ್ಲಿ ಕೇಳ್ಕೊತೀನಿ. ಸೊ ಯಾವುದೇ ಥರ ಅಡ್ಡಿಗಳು, ಏನೇ ಒಂದು ತೊಂದರೆ, ಏನೋ ಏನೋ ಒಂದು ಪ್ರಾಬ್ಲಮ್ಸ್ ಬಂದರೂ ಕೂಡ ಅದನ್ನು ಫೇಸ್ ಮಾಡೋ ಶಕ್ತಿ ನಮಗಿರಬೇಕು ಅಂದರೆ ಗಂಡ ಹೆಂಡ್ತಿ ಇಬ್ಬರು ಹೊಂದಾಣಿಕೆಯಿಂದ ಇರಬೇಕು. ಇಲ್ಲಿ ನಾನು ಹೆಸರು ಕಾಳು ಚೆನ್ನಾಗಿ ಬೆಂದ ಮೇಲೆ ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡು ಹತ್ತು ನಿಮಿಷಗಳ ಕಾಲ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಇವಾಗ ಉಪ್ಪು ಹಾಕಿ ನೆಕ್ಸ್ಟು ಲಾಸ್ಟಲ್ಲಿ ಅದಕ್ಕೆ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಹಾಲು ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡ್ರೆ ಹಸ್ರು ಕಾಳು ಮತ್ತು ನುಗ್ಗೆ ಸೊಪ್ಪಿನ ಉಪ್ಸಾರು ರೆಡಿಯಾಗುತ್ತೆ. ಸೊ ಮುದ್ದೆ ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಹಾಲು ಹಾಕಿ ಜಾಸ್ತಿ ಕುದೀಲಿ ಕುದಿಯೋಕ್ಕೆ ಇಡಬೇಡಿ, ಸೊ ಒಡೆದೋಗೋ ಸಾಧ್ಯತೆ ಇರುತ್ತೆ. ಒಂದು ಐದು ನಿಮಿಷ ಹಾಗೇ ತಿರುಗ್ತಾ ಇರಿ. ಇವಾಗ ನೋಡಿ ಉಪ್ಸಾರು ರೆಡಿಯಾಗಿದೆ. ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಗೆಯೇ ಒಂದು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡಿಕೊಂಡು ಒಗ್ಗರಣೆ ಒಗ್ಗರಣೆನ ಮಾಡ್ಕೊಳ್ತೀನಿ. ನಾನು ಹೇಳೋದಿಷ್ಟೇ, ಇವತ್ತಿದ್ದವರು ನಾಳೆ ಇರಲ್ಲ. ಸೊ ಯಾವಾಗ ಏನಾಗುತ್ತೋ ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಸೊ ಆದ್ದರಿಂದ ಇರೋ ತನಕ ಲೈಫನ್ನು ಚೆನ್ನಾಗಿ ಖುಷಿ ಖುಷಿಯಾಗಿ ಒಳ್ಳೆ ಥರದಲ್ಲಿ ಬದುಕೋಣ ಅಂತ ನಾನು ಹೇಳೋದಷ್ಟೇ. ಸೊ ಅದರಿಂದ ಇರೋದೊಂದೇ ಜೀವನ, ಕಷ್ಟ ಬರಲಿ ಸುಖ ಬರಲಿ ಅದನ್ನು ಇಬ್ಬರು ಸಮನಾಗಿ ಹಂಚ್ಕೊಳ್ಳೋಣ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕೂಡ ಚೆನ್ನಾಗಿ ಪರಸ್ಪರ ಇಬ್ಬರು ಒಗ್ಗಟ್ಟಾಗಿದ್ದರೆ ಏನೇ ಒಂದು ಸಮಸ್ಯೆ ನಮ್ಮ ಜೀವನದಲ್ಲಿ ಬಂದರೂ ಕೂಡ ಅದನ್ನು ನಾವು ಎದುರಿಸೋ ಶಕ್ತಿ ನಮಗಿರುತ್ತೆ. ಸೊ ಅದರಿಂದ ನಾನು ಎಲ್ಲರಲ್ಲಿ ಈ ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ವೈಫ್ ಆಗಿರ್ಬೋದು, ಹೆಂಡ್ತಿನ ಸೊ ಯಾವುದೇ ಕಾರಣಕ್ಕೂ ಹಸ್ಬೆಂಡ್ ಆಗಿರೋರು ನೋಯ್ಸ್ ನೋಯ್ಸೋಕೆ ಹೋಗಬೇಡಿ. ನನಗೆ ಅವರು ನನ್ನ ಫ್ರೆಂಡು ಕಾಲ್ ಮಾಡಿ ಹೇಳಿದಾಗ ತುಂಬಾ ಬೇಜಾರಾಯಿತು. ಸೊ ಅಳೋ ಸ್ಟೇಜಲ್ಲಿದ್ದರು ಅವರು ಕೂಡ. ಸೊ ನಾನು ಕೂಡ ಸಮಾಧಾನ ಮಾಡಿದೆ. ಸೊ ಯಾಕಂದರೆ ಅವ್ರದ್ದು ಏನೋ ಒಂದು ಪ್ರಾಬ್ಲಮ್ ಇದೆ, ನನಗೆ ಗೊತ್ತಿಲ್ಲ. ಸೊ ಅಷ್ಟು ಕ್ಲೋಸ್ ನನಗೆ ಅವರು. ಅದರಿಂದ ಈ ಥರ ನನ್ನ ಹತ್ರ ಹೇಳ್ಕೊಳ್ಳೋಕೆ ಹೋದಾಗ ನನಗೆ ತುಂಬಾ ಬೇಜಾರಾಯಿತು. ಈ ಥರನೂ ಕೂಡ ಇರ್ತಾರಾ ಹಸ್ಬೆಂಡ್ಸ್ ಹಸ್ಬೆಂಡ್ಸ್ ಅಂತ ತುಂಬಾ ಬೇಜಾರಾಯಿತು. ಎಲ್ಲರಿಗೂ ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಸೊ ಒಬ್ಬೊಬ್ಬರು ಈ ಥರ ಇರ್ತಾರೆ. ಅಂದರೆ ಹಸ್ ಹೆಂಡ್ತಿನ ಹರ್ಟ್ ಮಾಡೋದು. ಸೊ ಎಷ್ಟು ದಿನ ಹರ್ಟ್ ಮಾಡೋಕ್ಕಾಗುತ್ತೆ ಅಲ್ವಾ ಅವರು. ಸೊ ಅವರನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ. ಅಪ್ಪ ಅಮ್ಮನ ಬಿಟ್ಟು ಅಷ್ಟು ದೂರ ಇವ್ರಿಗೋಸ್ಕರ ಬಂದಿರ್ತಾರೆ ಅಂದಮೇಲೆ ಅವರು ಎಷ್ಟು ಚೆನ್ನಾಗಿ ಕೇರ್ ತಗೊಂಡು ಅವರನ್ನು ನೋಡ್ಕೊಳ್ಬೇಕು ಅಲ್ವಾ. ಅದನ್ನು ಬಿಟ್ಟು ಸೊ ಅವ್ರಿಗೆ ಇಷ್ಟ ಆಗದೆ ಇರೋ ಥರ, ಅಂದರೆ ಏನೋ ಒಂದು ಸೊ ಯಾರಿಂದನೋ ಕೂಡ ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಸೊ ಎಷ್ಟು ದಿನ ಅಂತ ನಾವು ಈ ಥರ ಮಾಡೋಕ್ಕಾಗುತ್ತೆ ಅಲ್ವಾ. ಸೊ ಅವ್ರಿಗೂ ಬೇಸತ್ತು ಬೇಸತ್ತು ಯಾವತ್ತಾದರೂ ಒಂದಿನ ಏನಾದರೂ ತೀರ್ಮಾನ ತಗೊಂಡ್ರೆ ಲೈಫ್ ಏನು ಗತಿ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಗಂಡನಾಗಲಿ ಅಥವಾ ಹೆಂಡ್ತಿನಾಗಲಿ ಒಬ್ರಿಗೊಬ್ರು ಪರಸ್ಪರ ಒಂದು ಹೊಂದಾಣಿಕೆಯಿಂದ ಇರಿ, ಯಾರನ್ನು ಕೂಡ ಹರ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನನ್ನ ಗಂಡನಿಂದ ಇಷ್ಟು ಹರ್ಟ್ ಆಗಿದೆ ಅಂತ ಅವರು ಆ ಥರ ಹೇಳಬೇಕಾದ್ರೆ ನನಗೆ ಕಳ್ಳು ಚುರುಕಂತು. ಸೊ ಅಷ್ಟು ಬೇಜಾರಾಯಿತು ನನಗೂ ಕೂಡ. ಸೊ ನಾನು ಏನು ಮಾಡೋಕ್ಕಾಗುತ್ತೆ, ನನ್ನ ಕೈಯಲ್ಲಿ ಎಷ್ಟು ಸಮಾಧಾನ ಮಾಡೋಕ್ಕಾಗುತ್ತೋ ಅಷ್ಟು ಸಮಾಧಾನ ಕೂಡ ನಾನು ಹೇಳಿದೆ. ಅಂದರೆ ತಾಳ್ಮೆಯಿಂದ ಇರಬೇಕು. ನಾ ಇವತ್ತು ತಪ್ಪು ಮಾಡೋರು ಮುಂದೊಂದು ದಿನ ಅವ್ರ ತಪ್ಪು ತಪ್ಪಿನ ಅರಿವು ಅರಿವು ಅವ್ರಿಗೆ ಆಗಿ ಮುಂದೊಂದು ದಿನ ಅವರು ಬದಲಾಗೋ ಒಂದು ಲಕ್ಷಣ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ತಾಳ್ಮೆಯಿಂದ ಕಾಯಿರಿ, ಯಾವುದೇ ಥರ ಡಿಸಿಷನ್ನ ತೊಗೊಳಕ್ಕೆ ಹೋಗಬೇಡಿ. ಸೊ ಇವತ್ತು ಅವ್ರಿಗೆ ಸೊ ಅವ್ರಿಗೆ ಕ್ಷಣಿಕ ಅನಿಸ್ಬೋದು, ನಾನು ಮಾಡೋ ನಾನು ಮಾಡಿ ನಡ್ಕೊಳ್ಳೋ ರೀತಿ ಅಥವಾ ನಾನು ಮಾಡೋ ಒಂದು ಕೆಲಸ ಸರಿ ಅಂತ ಅವ್ರಿಗೆ ಅನ್ಸ್ ಅನ್ನಿಸ್ತಾ ಇರ್ಬೋದು. ಆದರೆ ನಾಳೆ ಒಂದಿನ ಅವ್ರಿಗೆ ಅವ್ರ ತಪ್ಪಿನ ಅರಿವು ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ವೈಫ್ಗೆ ಹೇಳಿದೆ, ಸೊ ತಾಳ್ಮೆಯಿಂದ ಇರಿ, ಕಾಲ ಬದಲಾಗೇ ಆಗುತ್ತೆ. ಮುಂದೊಂದು ದಿನ ನಮಗೆ ಇವತ್ತು ಕಷ್ಟ ಇದ್ದಿದ್ದು ನಾಳೆ ಸುಖ ಅನ್ನೋದು ಬದ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ಇರಲೇಬೇಕು ಅಂತ ನಾನು ಅವ್ರಿಗೆ ಕೂಡ ಹೇಳಿದೆ. ಹಾಗೆಯೇ ಅವ್ರ ಜೊತೆ ಸ್ವಲ್ಪ ಕೂತು ಮಾತಾಡಿ, ಸೊ ನಿಮ್ಮ ಪ್ರಾಬ್ಲಮ್ಸ್ ಅವ್ರ ಪ್ರಾಬ್ಲಮ್ಸ್ ಇಬ್ಬರನ್ನ ಕೂಡ ಶೇರ್ ಮಾಡಿಕೊಂಡು ಅದನ್ನು ಒಂದು ಪರಿಹಾರ ಅನ್ನೋದನ್ನು ಕಂಡುಕೊಳ್ಳಿ. ನೀವು ಮಾಡೋದು ಸರಿನಾ ಅಲ್ವಾ, ಈ ಥರ ಮಾಡ್ತಾಯಿದ್ದೀರಲ್ಲ ಆ ಥರ ಎಲ್ಲ ಕೇಳಿ. ಸೊ ಅವ್ರಿಂದ ಏನು ರಿಯಾಕ್ಷನ್ ಬರುತ್ತೋ ಅದನ್ನು ಕೂಡ ನೀವು ಎಕ್ಸೆಪ್ಟ್ ಮಾಡಿಕೊಂಡು ಸರಿ ದಾರೀಲಿ ಹೋಗೋ ಥರ ಇಬ್ಬರೂ ಕೂಡ ಅಂಡರ್ಸ್ಟ್ಯಾಂಡಿಂಗಾಗಿ ಸರಿ ದಾರೀಲಿ ಇಬ್ಬರೂ ಕೂಡ ಅಂದರೆ ಒಂದೇ ಥರ ಅಂಡರ್ಸ್ಟ್ಯಾಂಡಿಂಗಾಗಿದ್ದು ಜೀವನನ ಕಳೀರಿ ಅಂತ ನಾನು ಅವ್ರಿಗೆ ಸಜೆಷನ್ ಕೊಟ್ಟೆ. ಸೊ ತುಂಬಾ ಬೇಜಾರಾಯಿತು ನನಗೆ. ಇವಾಗ ನೋಡಿ, ಸ್ವಲ್ಪ ಹಾಲಿಗೆ ನಾನು ಹಾಲು ಕುಡಿಯೋದಕ್ಕೆ ಅಂತ ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿಕೊಂಡು ಬಿಸಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಇದನ್ನೆಲ್ಲ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಥರನೂ ಇರ್ತಾರೆ ಜೀವನದಲ್ಲಿ ಜನರು, ಈ ಥರನೂ ಕೂಡ ಇರ್ಬೋದು ಅಂತ ನಿಮಗೆ ಒಂದು ಎಕ್ಸಾಂಪಲ್ನ ಹೇಳಿದೆ. ಸೊ ನನ್ನ ಒಂದು ನಾನು ಕಿವೀಲಿ ಕೇಳಿದಂಥ ಒಂದು ಒಂದು ಘಟನೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೂ ಶೇರ್ ಶೇರ್ ಮಾಡ್ಕೋಬೇಕು ಅಂತ ನನಗನ್ನಿಸ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ನನ್ನ ಒಂದು ಈ ನಾನು ಏನಾದರೂ ಈ ಥರ ವಿಷಯನ ಶೇರ್ ಮಾಡಿಕೊಂಡಿದ್ದು ನಿಮಗೆ ತಪ್ಪು ಅನಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲಿಲ್ಲ, ಇದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಈ ಥರ ಹೇಳ್ಕೊಂಡೆ. ಸೊ ನನ್ನ ಈ ಒಂದು ಘಟನೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಹಾಗೆಯೇ ನೋಡಿ, ಮುದ್ದೆನ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಸಾರು ಜೊತೆ ಮುದ್ದೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮುದ್ದೆನ ಸಹ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಮುದ್ದೆ ಸಹ ರೆಡಿ ಆಯಿತು. ಹಸ್ರು ಕಾಳು ಹಾಗೆ ನುಗ್ಗೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ ಅಲ್ವಾ, ಅದು ಹಾಗೇ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಆಯಿತು. ಈಗ ಮಾವಂಗೆ ನಾನು ಊಟನ ಹಾಕ್ಕೊಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಂತೂ ಸೊ ಮುದ್ದೆ ಅಂತೂ ಮಾಡೇ ಮಾಡಬೇಕು, ದಿನ ಕೂಡ ಡೈಲಿ ಕೂಡ ಮುದ್ದೆ ಇದ್ದೇ ಇರುತ್ತೆ. ಒಂದು ಹೊತ್ತಾದರೂ ಮುದ್ದೆನ ಮಾಡೇ ಮಾಡ್ತೀವಿ, ಏಕೆಂದರೆ ಅವ್ರಿಗೆ ಶುಗರ್ ಇರೋದ್ರಿಂದ ಮುದ್ದೆ ಮಾಡಲೇಬೇಕು ಕಂಪಲ್ಸರಿ. ಸೊ ಎರಡು ಟೈಮು ಅಂದರೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಅನ್ನ ಸಾಂಬಾರು ಈ ಥರ ಅಡುಗೆಗಳಿದ್ದರೆ ಮಧ್ಯಾಹ್ನ ಅಂತೂ ಈ ಮುದ್ದೆ ಮಾಡಲೇಬೇಕು. ಏನಾದರೂ ಉಪ್ಸಾರು ಅಥವಾ ಏನಾದರೂ ಒಂದು ಕಾಳು ಏನಾದರೂ ಹಾಕಿ ಒಂದು ಸಾಂಬಾರನ್ನು ಮಾಡಿ ಮುದ್ದೆನ ಮಾಡೇ ಮಾಡ್ತೀನಿ. ಸೊ ಅತ್ತೆ ಮಾವನಿಗೆ ಸಹ ಊಟನ ಹಾಕ್ಕೊಟ್ಟಿದ್ದಾಯಿತು. ಇವಾಗ ಲಾಸ್ಟಲ್ಲಿ ನಾನು ಸಹ ಊಟನ ಮಾಡಬೇಕು, ಹಸ್ಬೆಂಡ್ ಹಾಗೆ ನಾನು ಇಬ್ಬರು ಕೂಡ ಊಟನ ಮಾಡಬೇಕು. ಕೆಲವು ಹಸ್ಬೆಂಡ್ ಆ್ಯಂಡ್ ವೈಫ್ಸ್ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ ಜೀವನದಲ್ಲಿ. ಅವ್ರನ್ನ ನೋಡೋಕ್ಕೂ ಸಹ ಅಷ್ಟೇ ಖುಷಿಯಾಗುತ್ತೆ. ಅಂದರೆ ಪರಸ್ಪರ ಇಬ್ಬರು ಹೊಂದಾಣಿಕೆಯಿಂದ ಸೊ ಇಬ್ಬರು ಚೆನ್ನಾಗಿ ಇರ್ತಾರೆ. ಸೊ ಅಂಥವ್ರನ್ನ ನೋಡೋಕ್ಕೆ ಏನೋ ಒಂಥರ ಖುಷಿ. ಆದರೆ ಒಂದೊಂದು ಸಂಸಾರದಲ್ಲಿ ಈ ಥರ ಕೂಡ ನಡೀತಾ ಇರುತ್ತೆ. ಸೊ ಅದರಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರು ಕೂಡ ಇರುತ್ತೆ, ಯಾಕೆ ಹೀಗೆ ಇವರು ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರೋದಕ್ಕೆ ಸಾಧ್ಯನಾ? ಐದು ಬೆರಳು ಒಂದೇ ಸಮ ಇರಬೇಕು ಅಂದರೆ ಸಾಧ್ಯನಾ? ಅದೇ ಥರ ಅಲ್ವಾ? ಸೊ ಅದರಿಂದ ಆದಷ್ಟು ನಮ್ಮ ಜೀವನನ ನಾವು ಸರಿ ಮಾಡ್ಕೊಳ್ಳೋಣ ಅಂತ ನಾನು ಕೇಳ್ಕೊತೀನಿ ನಿಮ್ಮ ಹತ್ರ. ಸೊ ಯಾರೇ ಆಗಿರಲಿ, ಈ ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಹೇಳೋದು ನಾನು ಇಷ್ಟೇ. ಸೊ ನಿಮ್ಮ ಹೆಂಡ್ತಿನ ಯಾವತ್ತೂ ನೋಯ್ಸೋಕೆ ಹೋಗಬೇಡಿ. ಸೊ ಅವ್ರದ್ದು ಒಂದು ಪುಟ್ಟ ಒಂದು ಮನಸ್ಸಿರುತ್ತೆ, ನೀವೇ ಪ್ರಪಂಚ ಆಗಿರ್ತೀರ ಅವ್ರಿಗೆ. ಸೊ ಬೇರೆ ಏನೂ ಬೇಕಾಗಿರಲ್ಲ ಅವ್ರಿಗೆ. ನನ್ನ ಗಂಡನೇ ನನ್ನ ಪ್ರಪಂಚ ಅಂತ ಅವರು ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಖುಷಿಯಿಂದ ಅವರನ್ನು ನೋಡ್ಕೊಳ್ಳೋಕ್ಕೆ ಕಲೀರಿ. ಇವತ್ತು ನೀವು ಅವ್ರಿಗೆ ಗೌರವ ಕೊಡದೆ, ಅವ್ರಿಗೆ ಪ್ರೀತಿ ಕೊಡದೆ, ಅವ್ರನ್ನ ನೆಗ್ಲೆಕ್ಟ್ ಮಾಡಿ, ಸೊ ಏನೋ ಬಂದಿದ್ದಾರೆ ಮದುವೆ ಆಗಿ, ಅವ್ರ ಪಾಡ್ಗೆ ಅವ್ರ ಕೆಲಸಗಳನ್ನ ಮಾಡ್ಕೊಳ್ತಾರೆ, ಅವ್ರಿದ್ದಾರೆ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೊಂದು ದಿನ ಅವ್ರಿಗೆ ನೀವು ಪ್ರೀತಿ ಕೊಡ್ತೀವಿ ಅಂದರೂ ಅವರೇ ಇರಲ್ಲ. ಸೊ ಅನ್ನೋ ಲೆವೆಲ್ಗೆ ಅವರು ಹೋಗಿರ್ತಾರೆ. ಅಂದರೆ ಇವತ್ತಿದ್ದವ್ರು ನಾಳೆ ಇರಲ್ಲ ಅಲ್ವಾ? ಸೊ ಜೀವನ ಆ ಥರ ಆಗಿದೆ ಇವಾಗ. ಅದರಿಂದ ಇರೋ ಅಷ್ಟು ದಿನ ಸೊ ಚೆನ್ನಾಗಿ ಇರೋದನ್ನು ಕಲೀರಿ, ಅವ್ರಿಗೋಸ್ಕರ ಟೈಮ್ ಕೊಟ್ಟು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ಸೊ ನೋಡಿ, ಇವಾಗ ಮುದ್ದೆ ಉಪ್ಸಾರು ಕೂಡ ರೆಡಿ ಆಯಿತು. ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ಗೆ ಕೂಡ ಕೊಟ್ಟು, ಹಾಗೆ ನಿತಿನ್ ಅವ್ರಿಗೂ ಕೂಡ ಊಟನ ಕೊಟ್ಟು, ಇಲ್ಲಿ ಅವ್ರಿಗೂ ಸಹ ಮುದ್ದೆನ ತಿನ್ಸೋಕ್ಕೆ ಇವಾಗ ಇವಾಗ ರೂಢಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಿಕ್ಕ ಮುದ್ದೆನ ಹಾಕ್ಕೊಡಿ ಅಮ್ಮ ಅಂತ ಕೇಳ್ತಾರೆ. ಅವ್ರಿಗೋಸ್ಕರ ಚಿಕ್ಕ ಮುದ್ದೆನ ಮಾಡಿ ಅವ್ರಿಗೂ ಸಹ ಸ್ವಲ್ಪ ಸ್ವಲ್ಪ ರಾಗಿ ಅಂದರೆ ತುಂಬಾ ಒಳ್ಳೆಯದಲ್ವ ರಾಗಿ ಮುದ್ದೆ, ಅದರಿಂದ ಅವ್ರಿಗೆ ಅವ್ರಿಗೂ ಕೂಡ ಅಭ್ಯಾಸನ ಮಾಡಿಸ್ತಾಯಿದ್ದೀನಿ ಇವಾಗ ಇವಾಗ. ಅವರು ಸಹ ಸ್ವಲ್ಪ ತಿಂತಾರೆ. ಮೇಲೆ ಇನ್ನೊಂದು ಸ್ವಲ್ಪ ಅನ್ನ ಮತ್ತು ಸಾಂಬಾರನ್ನು ಹಾಕ್ಕೊಡ್ತೀನಿ, ಅವರು ಸಹ ಊಟ ಮಾಡ್ತಾರೆ. ಸೊ ಹಾಗೆ ಹಾಗೇ ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಸಹ ಇತ್ತು ಸಿಂಕಲ್ಲಿ, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡು, ಹಾಗೆಯೇ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆಯೇ ಸ್ವಲ್ಪ ಹೊತ್ತು ಹ ವಾಕ್ನ ಮಾಡೋಣ ಅಂತ ಟೆರೆಸ್ ಮೇಲೆ ಹೋದೆ. ಒಂದು ಹತ್ತು ನಿಮಿಷಗಳ ಕಾಲ ಅಲ್ಲೂ ಕೂಡ ವಾಕ್ ಮಾಡ್ತಾಯಿದ್ದೆ. ಹಾಗೆಯೇ ನಿತಿನ್ ಅವರು ಕೂಡ ಬಂದರು ಲಾಸ್ಟಲ್ಲಿ, ಅವರನ್ನ ಕೂಡ ಕರ್ಕೊಂಡು ವಾಕ್ ಮಾಡ್ತಾಯಿದ್ದೀನಿ. ನೋಡಿ, ಟೆರೆಸ್ ಮೇಲೆ ಒಂದು ಗುಲಾಬಿ ಗಿಡನ ನೆಟ್ಟಿದ್ರು ನಮ್ಮ ಮಿಥುನ್ ಅವರು. ಸೊ ನನ್ನ ದೊಡ್ಡ ಮಗ ಅವರು ಇಲ್ಲಿ ನೆ ಹಾಕಿದ್ರು. ಅದು ಸ್ವಲ್ಪ ಒಣಗೋಗಿತ್ತು. ಯಾಕಂದರೆ ನಾನು ಸ್ವಲ್ಪ ದಿನ ಊರು ಜಾತ್ರೆಗಂತ ಊರಿಗೆ ಹೋಗಿದ್ದೆ ಅಲ್ವಾ, ಆವಾಗ ನೀರು ಹಾಕಿರಲಿಲ್ಲ ಸರಿಯಾಗಿ, ಅದರಿಂದ ಸ್ವಲ್ಪ ಒಣಗೋಗಿತ್ತು ಗುಲಾಬಿ ಗಿಡ. ಸೊ ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ಮತ್ತೆ ಬೇಗ ಬೇಗ ಬಿಸಿಲಿದ್ರು ಕೂಡ ಬೆಳಗಿನ ಟೈಮು ಇಲ್ಲ ಮಧ್ಯಾಹ್ನ ಟೈಮು ಬೇಗ ಒಂದು ಹತ್ತು ನಿಮಿಷ ಹೋಗಿ ನೀರನ್ನು ಹಾಕ್ಬಿಡ್ತೀನಿ. ಸೊ ನೋಡಿ, ಇವಾಗ ನಿತಿನ್ ಅವರು ಕೂಡ ಬಂದರು ನನ್ನ ಜೊತೆ ವಾಕ್ ಮಾಡೋದಕ್ಕೆ ಅಂತ. ಸೊ ಇಬ್ಬರು ಊಟನ ಮುಗಿಸ್ಕೊಂಡು ಇಲ್ಲಿ ವಾಕ್ ಮಾಡ್ತಾಯಿದ್ದೀವಿ. ಹಾಗೆಯೇ ಅವರೇ ತೋರಿಸಿದ್ರು ನನಗೆ, ನೋಡಿ ಅಮ್ಮ ಅಲ್ಲಿ ಕೆಂಪು ಚಂದ್ರ ಕಾಣ್ತಾ ಇದೆ ಆಕಾಶದಲ್ಲಿ ಅಂತ. ಸೊ ನೋಡಿ ನಮ್ಮ ಚಂದ್ರ ಯಾವ ಕಲರ್ ಇದ್ದಾರೆ ಅಂತ. ಸೊ ಕೆಂಪು ಕೆಂಪಿಗೆ ಇದ್ದರು. ಸೊ ಅದನ್ನು ಕೂಡ ಜೂಮ್ ಮಾಡಿ ವಿಡಿಯೋನ ಮಾಡಿಕೊಂಡೆ. ಸೊ ಹಾಗೆಯೇ ಇಬ್ಬರು ಕೂಡ ಸ್ವಲ್ಪ ಹೊತ್ತು ವಾಕ್ನ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ವಾಕ್ನ ಮುಗಿಸ್ಕೊಂಡು ಮಲ್ಗೋದಕ್ಕೆ ಅಂತ ಕೆಳಗಡೆ ಸಹ ಬಂದ್ವಿ. ಹಾಗೆಯೇ ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆಯೇ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೇ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸಿಗ್ತೀನಿ ಮುಂದಿನ ಹೊಸ ಒಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಯಾವಾಗಲೂ ಪಾಸಿಟಿವ್ ಆಗಿರಿ, ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆ ಥರದಲ್ಲಿ ಜೀವನನ ನಡೆಸಿ, ಒಳ್ಳೆಯವರಾಗೇ ಇರಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು. Thank you so much.